ಪ್ರೀತಿಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಇದೀಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ಈ ಒಂದು ನಮ್ಮ ತಾಲೂಕಿನ SSLCಯಲ್ಲಿ ಫಲಿತಾಂಶ ಉತ್ತಮ ಗುಣಾತ್ಮಕವಾಗಿ ಬರಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ನಿಮ್ಮನ್ನೆಲ್ಲ ಆಯೋಜಿಸಿ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರನ್ನೆಲ್ಲ ಕರೆತಂದಿರ್ತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಸನ್ಮಾನ್ಯ ಕಾಂತರಾಜ್ ಅವರೇ ಹಾಗೂ ಸಮರ್ಪಕ ಟ್ರಸ್ಟ್ನ ಅಧ್ಯಕ್ಷರು, ಆತ್ಮೀಯರು ಮತ್ತೆ ನಿಮಗೆಲ್ಲ ಎಲ್ಲರೂ ಈಗ ಹೇಳಿದ ರೀತಿಯಲ್ಲಿ ವೇದಿಕೆ ಮೇಲೆ ಜಾಸ್ತಿ ಅಂಕ ತಗೊಳ್ಳೋರ್ಗೆ ಎಲ್ಲರೂ ಪ್ರೋತ್ಸಾಹ ಕೊಡ್ತಾರೆ, ಕಡಿಮೆ ತಗೊಳ್ಳೋರ್ಗೆ ಅವ್ರನ್ನ ಮೇಲ್ ಬನ್ನಿ ಅಂತ ಉತ್ತೇಜನ ನೀಡ್ತಕ್ಕಂಥವ್ರು ಕಡಿಮೆ. ಅದಕ್ಕೆ ನಿಮ್ಗೆಲ್ಲರೂ ಕೂಡ ಪ್ರೇರಣೆಯಾಗಿ ಇಲ್ಲಿ ನಮ್ಮ ಮುಂದೆ ಇರ್ತಕ್ಕಂಥ ಹಿರಿಯರಾದಂಥ ಸನ್ಮಾನ್ಯ ರಾಜಣ್ಣವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಡಯಟ್ನ ಉಪನಿರ್ದೇಶಕರಾದಂಥ ಸನ್ಮಾನ್ಯ ಮಂಜುನಾಥ್ ಸಾಹೇಬ್ರೆ ಮತ್ತು ಡಯಟ್ನ ಹಿರಿಯ ಉಪನ್ಯಾಸಕರಾದಂಥ ರಾಜಣ್ಣವರೇ ಮತ್ತು ತಾಲೂಕ್ ನೋಡಲ್ ಅಧಿಕಾರಿಗಳಾದಂಥ ಸನ್ಮಾನ್ಯ ರಂಗರಾಜುರವರೇ ಹಾಗೂ ಅಕ್ಷರದಾಸೋಹದ ಹಿರಿಯ ಅಧಿಕಾರಿಗಳಾದಂಥ ಗವಿರಂಗಪ್ಪನವರೇ ಮತ್ತು ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದಂಥ ನರಸಿಂಹಯ್ಯನವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ನಿಮಗೆ ಬೆಳಗ್ಗಿಂದನೂ ಕೂಡ ಜ್ಞಾನ ಮತ್ತೆ ಯೋಗ ಇದು ಏನು ಎಲ್ಲದನ್ನು ಕೂಡ ಆಯೋಜಿಸಿದ್ರು. ಖಂಡಿತ ಮಕ್ಕಳ ಇಷ್ಟೆಲ್ಲ ನಿಮ್ಮ ಬಗ್ಗೆ ಕಾಳಜಿ ಎಲ್ಲರೂ ಇಟ್ಕೊಂಡಿರ್ತಕ್ಕಂಥ ಉದ್ದೇಶ ಏನಂದ್ರೆ ನಿಮ್ಮ ಭವಿಷ್ಯ ಚೆನ್ನಾಗಿರ್ಬೇಕು, ನಿಮ್ಮ ಉಜ್ವಲವಾಗಿರ್ಬೇಕು ಮತ್ತೆ ನಿಮ್ಮ ಶೈಕ್ಷಣಿಕ ಒಂದು ಪಯಣ ಚೆನ್ನಾಗಿ ಹೋಗ್ಬೇಕು. SLC ಅನ್ನೋದು ನಾವೆಲ್ಲರೂ ಕೂಡ ಹೇಳ್ತೀವಿ. SLC PUC ಅಂದ್ರೆ ಒಂದು ಜೀವನದ ಒಂದು ತಿರುವು ಅಂತಕ್ಕಂಥದ್ದನ್ನು ಕೂಡ ನಾವು ಹೇಳ್ತೇವೆ. ಇಲ್ಲಿ ಯಾವ ರೀತಿ ನೀವು ಕಲಿಕೆನಲ್ಲಿ ತೊಡಕೋತೀರಿ ಅದು ನಿಮ್ಮ ಭವಿಷ್ಯವನ್ನು ರೂಪಿಸ್ತದೆ. ಎಲ್ಲದಕ್ಕೂ ಕೂಡ SLC ಕೆಳಗಡೆ ಇದ್ದವ್ರಿಗೆ ಯಾರಿಗೂ ಕೂಡ ಯಾವುದೇ ಒಂದು ಸರ್ಕಾರಿ P1 ನೌಕರಿನೂ ಕೂಡ ಈಗ ಕೊಡುವಂತ ಪರಿಸ್ಥಿತಿಯಲ್ಲಿ ಸರ್ಕಾರಗಳಿಲ್ಲ. SLCಗೂ ಕೂಡ ಏನೂ ಕೂಡ ಗಣನೆಗೆ ತಗೊಳ್ಳಲ್ಲ. ಆದ್ರೆ SLC ಇದ್ರೆ ನಿಮ್ಗೆ ಡ್ರೈವಿಂಗ್ ಲೈಸೆನ್ಸ್ ಯಾರು ಕೊಡ್ತಾರೆ. ಡ್ರೈವಿಂಗ್ ಲೈಸೆನ್ಸ್ ಯಾರು ಕೊಡ್ಬೇಕು ಅಂದ್ರು SLC ಕೇಳ್ತಾರೆ ಇವಾಗ, ಗೊತ್ತಾಯ್ತಾ? ಆಮೇಲೆ ನಿಮ್ಗೆ ಏನು ಅದಕ್ಕೆ ಬೇರೆ ಹೆಸರೇನೋ ಇದೆ, ಅದು ಡ್ರೈವಿಂಗ್ ಲೈಸೆನ್ಸ್ಗೆ ಬ್ಯಾಡ್ಜ್ ಅಂತ, ಬ್ಯಾಡ್ಜ್ ಕೊಡೋದಕ್ಕೆ SLC ಆಗಿರ್ಬೇಕು. ಈ ತರ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೇವೆ ನಾವು. ಈಗ ಎಷ್ಟು ಓದಿದ್ರು ಕೂಡ ಸಾಲದು. ಆದ್ರಿಂದ ನಾವು ಈಗ ಬೇರೆಯವ್ರಿಗೆ ಸ್ಪರ್ಧಾತ್ಮಕಕ್ಕಿಂತ ನಾವು ಜ್ಞಾನವನ್ನ ಹೆಚ್ಚಿಸ್ಕೊಳ್ಳೋಕೆ, ನಾವು ಮುಂದೆ ನಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕೆ ಏನ್ ಮಾಡ್ಬೇಕು ಅನ್ನೋದನ್ನ ಮೊದಲು ನೀವೆಲ್ಲರೂ ಕೂಡ ಚಿಂತನೆಯನ್ನ ಮಾಡಿದ್ರೆ ಖಂಡಿತ ನೀವೊಂದು ದಡ ಸೇರ್ಬೋದು. ನಿಮ್ಮೆಲ್ಲರನ್ನು ದಡ ಸೇರ್ಸಕ್ಕೆ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮಾನ್ಯರು ಕೂಡ ಪರಿಶ್ರಮ ಆಗ್ತಾ ಇರ್ತಕ್ಕಂಥ ಉದ್ದೇಶ. ಆದ್ರಿಂದ ಖಂಡಿತ ಈಗ ಹೆಚ್ಚಿನ ಅಂಕ ಪಡ್ಕೊಳ್ಳೋ ಮಕ್ಕಳಿಗೆ ಈಗಾಗಲೇ ಪ್ರೇರಣಾ ಶಿಬಿರಗಳನ್ನ ಹಲವಾರು ಬಾರಿ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಮೊನ್ನೆ ಮಿಡ್ ಟರ್ಮ್ ಎಕ್ಸಾಮ್ದು ರಿಸಲ್ಟ್ ಬಂದಂತ ಸಂದರ್ಭದಲ್ಲೂ ಕೂಡ ಸ್ಟೇಟ್ಗೆ ಮೊದಲನೇದಾಗಿ ಇಲ್ಲಿ ಮೊದಲನೇದಾಗಿ ಕೊಟ್ಟಂತದ್ದು, ಅದನ್ನ ಬಿತ್ತರಿಸಿದಂಥದ್ದು ಚಿಕ್ಕನಾಯಕನಹಳ್ಳಿಯ ನಮ್ಮ BO ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಶಿಕ್ಷಕರು ಅಂತ ಹೆಮ್ಮೆಯಿಂದನೂ ಕೂಡ ಹೇಳ್ಕೊಳ್ತಾ, ಮತ್ತೆ ಇವಾಗ ನಮ್ಗೆ ಏನಂದ್ರೆ ನಮ್ಮ ಶಿಕ್ಷಕರೆಲ್ಲ ಹೇಳದ ರೀತಿಯಲ್ಲಿ 80%ಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ನಮ್ಮ ಮಕ್ಕಳು ತೇರ್ಗಡೆ ಆಗ್ಬೇಕು ಅಂತಕ್ಕಂಥದ್ದು ಏನು ಉದ್ದೇಶ ನಮ್ಮೆಲ್ಲರಲ್ಲೂ ಇದೆ. ಖಂಡಿತ ಇವತ್ತು ನಾವು ನಮ್ಮಲ್ಲಿ ಸುಮಾರು 100ಕ್ಕಿಂತ ಹೆಚ್ಚು ಮಕ್ಕಳು ಇವತ್ತು 600ಕ್ಕಿಂತ ಹೆಚ್ಚಿನ ಅಂಕವನ್ನು ಪಡಿತಾರೆ ಅಂತಕ್ಕಂಥ ನಂಬಿಕೆ ಮುಂದಿನ ವರ್ಷಕ್ಕೆ ನಮಗಿದೆ, ಅದರಲ್ಲೇನು ಸಂಶಯ ಇಲ್ಲ. ಆ ಮಕ್ಕಳು ಈಗಾಗಲೇ ಅವ್ರ ಪ್ರಯತ್ನಗಳು, ಅವರ ಆಲೋಚನೆಗಳು, ಅವರು ಶಿಕ್ಷಕರು ಹೇಳಿದ್ದನ್ನ ಅವರು ಗ್ರಹಿಸ್ಕೊಳ್ಳೋ ಶಕ್ತಿ ಇದೆಲ್ಲ ನೋಡಿದಾಗ ಖಂಡಿತ ಆ ತರ ಮಕ್ಕಳು ಈಗಾಗಲೇ ಒಂದು ಹಂತದಲ್ಲಿ ಅವ್ರ ಪಾಡಿಗೆ ಅವರ ವಿದ್ಯಾಭ್ಯಾಸದಲ್ಲಿ ಮುಂದುವರಿತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಮತ್ತೆ ನಮಗೆ ಈಗ 3 ಸಬ್ಜೆಕ್ಟ್ ಅಲ್ಲಿ ಫೇಲ್ ಆದಂತವ್ರು ಸುಮಾರು 1200 ಜನ ಮಕ್ಕಳಿದ್ದಾರೆ ನಮ್ಮಲ್ಲಿ. 1200 ಜನ ಮಕ್ಕಳು ನಮ್ಮ ತಾಲೂಕಲ್ಲಿ ಇದ್ದೀರಾ. ಇವ್ರನ್ನ ಹೇಗ್ ಪಾಸ್ ಮಾಡೋದು ಅಂತಕ್ಕಂಥದ್ದೇ ಇದೆ ಶಿಬಿರ ನಡೀತಾ ಇರ್ತಕ್ಕಂಥದ್ದು. ಆದ್ರಿಂದ ನಿಮ್ಮೆಲ್ಲರನ್ನು ಕೂಡ ಮ್ಯಾಥ್ಸ್, ಸೈನ್ಸ್ ಮತ್ತೆ ಇಂಗ್ಲಿಷ್ ನಲ್ಲಿ ನಿಮ್ಮ ಈ 3 ಸಬ್ಜೆಕ್ಟ್ ಅಲ್ಲಿ ನೀವು ಯಾರ್ಯಾರು 3 ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗಿರ್ತಕ್ಕಂಥವ್ರು ಇದ್ದೀರಿ, ನಿಮ್ಮೆಲ್ಲರನ್ನು ಹೇಗೆ ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಕೂಡ ಪಾಸ್ ಆಗಂಗ್ ಮಾಡ್ಬೇಕು ಅಂತಕ್ಕಂಥದ್ದೇ ಚಿಂತನೆ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ಬೆಳಗಿಂದನೂ ಕೂಡ. ಆದ್ರಿಂದ ನಿಮ್ಗೆ ಈಗಾಗಲೇ ನಮ್ಮ ಶಿಕ್ಷಕರೊಬ್ರು ಹೇಳಿದ ರೀತಿಯಲ್ಲಿ 10 ನೀವು ಕ್ವಶನ್ಸ್ ನ ನೀವು ಅಟೆಂಡ್ ಮಾಡಿದ್ರೆ ನಿಮ್ಮನ್ನ 28 ಮಾರ್ಕ್ಸ್ ತಗೊಳಕ್ಕೆ ನಾವು ಅರ್ಹರನ್ನಾಗಿ ಮಾಡ್ತೇವೆ. ನಾವು ಪಾಸ್ ಮಾಡ್ತೇವೆ ಅಂದ್ರು ಅವ್ರು ಪಾಸ್ ಮಾಡಕ್ಕಾಗಲ್ಲ, ನಿಮ್ಮನ್ನ ಪಾಸ್ ಮಾಡಂಗೆ ಮಾಡ್ತೇವೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ. ಈಗ ನೀವು ಬರೆದ್ರೇನೆ ಪಾಸ್ ಆಗ್ಲಿಕ್ಕೆ ಸಾಧ್ಯ. ಆದ್ರಿಂದ ನೀವು ದಯಮಾಡಿ ಪರಿಶ್ರಮ ಹಾಕ್ಲೇಬೇಕು. ನೀವೆಲ್ಲರೂ ಕೂಡ ಇವತ್ತು ನಿಮ್ಮ ತಂದೆ ತಾಯಿಗಳು ಯಾವ ಪರಿಸ್ಥಿತಿಲಿ ಇದಾರೋ, ನಿಮ್ಮನ್ನ ಹೇಗೆ ವಿದ್ಯಾಭ್ಯಾಸ ಮಾಡಿಸ್ತಾ ಇದಾರೋ ಅದು ಎಲ್ರಿಗೂ ಕೂಡ ಗೊತ್ತಿಲ್ಲ. ಆದ್ರೆ ನೀವೆಲ್ಲರೂ ಕೂಡ ವಿದ್ಯಾವಂತರಾಗಬೇಕು. ನಮ್ಮ ತಾಲೂಕು ಮಕ್ಕಳೆಲ್ಲರೂ ಕೂಡ ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅಂತಕ್ಕಂಥದ್ದು ನಮ್ಮ ಆಲೋಚನೆ. ಆ ನಿಟ್ಟಿನಲ್ಲಿ ನೀವು SLC ಆದ್ಮೇಲೆ ನಿಮಗೆ PUCಗೆ ಯಾವ ತರ ಮಾಡಬೇಕು ಎಲ್ಲದನ್ನು ಕೂಡ ನಾವು ಹೇಳ್ಕೊಡ್ತೇವೆ. ನಮ್ಮಲ್ಲೇ ಒಳ್ಳೆ ರೀತಿಯ ನಿಮ್ಗೆ ಶಿಕ್ಷಣವನ್ನು ಕೊಡಿಸ್ಲಿಕ್ಕೆ ನಾವು ಮುಂದಾಗ್ತೇವೆ. PUC ಆದ ನಂತರ ನಿಮ್ಗೆ ಯಾವ ಟೆಕ್ನಿಕಲ್ ಕೋರ್ಸ್ಗೆ ಹೋಗ್ಲಿಕ್ಕೂ ಕೂಡ ನಾವು ನಿಮ್ ಜೊತೆ ಇರ್ತೇವೆ. ಮತ್ತೆ ಅದಾದ ನಂತರ ನೀವು ಡಿಗ್ರಿನಲ್ಲಿ ಏನಾದ್ರೂ ಕೂಡ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ತಗೋತೀವಿ ಅಂದ್ರೂ ಕೂಡ ಅದಕ್ಕೂ ಕೂಡ ನಿಮ್ಗೆ ತರಬೇತಿಗಳು ಕೊಡಿಸ್ಲಿಕ್ಕೆ ಎಲ್ಲದನ್ನು ಕೂಡ KAS ಇರ್ಬೋದು, ಇದೆಲ್ಲ ಮಾಡಿಸ್ಲಿಕ್ಕೂ ಕೂಡ ಮುಂದೆ ನಾವೆಲ್ಲರೂ ಕೂಡ ಪ್ಲಾನ್ ಅನ್ನ ನಾವು BO ಮತ್ತೆ ಎಲ್ಲ ಹಲವಾರು ಜನ ಮುಖಂಡರುಗಳು ಮಾಡ್ತಾ ಇದ್ದೇವೆ. ಈಗಾಗಲೇ CET NEET coaching ಪ್ರತಿ ಭಾನುವಾರ ಮಾಡ್ತಾ ಇದ್ವಿ. ನಿಮ್ಮಂಗೆ ಪ್ರತಿ ಭಾನುವಾರ ಇವಾಗ ಏನ್ ಇವ್ರು ಕ್ಲಾಸ್ ತಗೊಳಕ್ ಇವಾಗ ಹೊರಟಿದ್ದಾರೆ, ನಾವು ಕೂಡ ಆಲೋಚನೆ ಮಾಡಿದ್ವು. CET ನಲ್ಲಿ ಎಕ್ಸಾಮ್ PUC exam ಮುಗಿದ ನಂತರ ಅವರಿಗೆ CET ಒಂದ್ ತಿಂಗಳು ಕ್ಲಾಸ್ ತಗೋತಾ ಇದ್ವಿ. ಈಗ ಅದನ್ನ ಮಾಡ್ತಾ ಇಲ್ಲ, 27 ವಾರ ಸಿಗ್ತಾ ಇದೆ ನಮ್ಗೆ. ಎಲ್ಲಿಂದ ಕ್ಲಾಸಸ್ ಶುರುವಾದಾಗಿಂದ ಅವರು ಪ್ರಿಪರೇಟರಿ ಎಕ್ಸಾಮ್ ಬರೋವರೆಗೂ ಕೂಡ 27 ಭಾನುವಾರ, 27 ಭಾನುವಾರನು ಕೂಡ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಅವರಿಗೆ CET NEET coaching ಅನ್ನ ಇಲ್ಲೇ ಮಾಡಿಸ್ತಾ ಇದ್ವಿ. ಸುಮಾರು 180 ಜನ ಮಕ್ಕಳು ಬರ್ತಾ ಇದ್ದಾರೆ. ಖಂಡಿತ ಒಂದ್ ಮಗು SLC pass ಆಗಿದ್ದು, ಎಣ್ಣೆಗೆರೆದು ವನಿತಾ ಅಂತ ಒಂದ್ ಮಗು ಆ ಮಗು ಅಯ್ಯೋ ನಮ್ಗೆ ಅವಳು 608 ಅಂಕ ಪಡೆದ್ಲು ಲಾಸ್ಟ್ ಟೈಮ್ SLC ನಲ್ಲಿ. 608 ಅಂಕ ಪಡೆದು, ನಾನು ಸರ್ಕಾರಿ ಶಾಲೆಯಲ್ಲೇ ಓದ್ತೀನಿ, ಊರಿಂದನೇ ಕೂಡ ಅಪ್ ಅಂಡ್ ಡೌನ್ ಮಾಡ್ತೀನಿ, ನೀವೇನಾದ್ರು ಫಸ್ಟ್ ಇಯರ್ನವ್ರಿಗೂ ಕೂಡ CET NEET coaching ಕೊಡ್ಸೋದ್ರೆ ಅಂದ್ಲು. ಅವಳೊಬ್ಳಿಗೋಸ್ಕರ ಫಸ್ಟ್ ಇಯರ್ಗೆ CET NEET coaching start ಮಾಡಿದ್ವಿ ನಾವು. ಇದು ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಒಂದ್ ಮಗು ಆಸಕ್ತಿನೂ ಒಂದೇ, 100 ಮಗು ಆಸಕ್ತಿನೂ ಒಂದೇ. ಎಲ್ಲರೂ ಕೂಡ ಒಬ್ರಿಗೋಸ್ಕರ ಅವರೊಬ್ರು ಕೇಳಿದ್ರಂತ ಅವರೊಬ್ರಿಗೆ ಅಸಡ್ಡೆ ಮಾಡಿದ್ರೆ ಖಂಡಿತ ಒಂದು ಬೆಳೆಯ ಒಂದು ಮೊಳಕೆನ ಅಲ್ಲೇ ಚೂಟ್ದಂಗೆ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ನಾವೆಲ್ಲ ಕೂತ್ಕೊಂಡು BEO ಅವರು ನಾವೆಲ್ಲ ಆ ಮಗುಗೋಸ್ಕರ 80 ಜನ ಮಕ್ಕಳಿಗೆ ನಾವಿವತ್ತು ಫಸ್ಟ್ ಇಯರ್ PUCನವ್ರಿಗೂ ಕೂಡ CET, ಅವರು ನೆಕ್ಸ್ಟ್ ಇಯರ್ ಮತ್ತೆ ತಗೋತಾರೆ ಟ್ರೈನಿಂಗ್ ಸೆಕೆಂಡ್ ಇಯರ್ಗೆ, ನಂತರ ಅವ್ರು ಒಳ್ಳೆ ರಿಸಲ್ಟ್ ತಂದು ಕೊಡ್ತಾರೆ ತಾಲೂಕಿಗೆ. ಅದು ನಮ್ಮ ಉದ್ದೇಶ. ಆ ರೀತಿ ನಿಮ್ಮಲ್ಲೂ ಅಷ್ಟೇ, ನಿಮ್ಮನ್ನ ಬಿಡಲ್ಲ ಸುಲಭವಾಗಿ ನಮ್ಮ ಶಿಕ್ಷಕರು ಬಿಡಲ್ಲ. ನಮ್ಮಲ್ಲಿ ಪ್ರೇರಣೆಗೆ ಹೊರಗಡೆಯಿಂದ ಯಾರೂ ಬಂದಿಲ್ಲ, ನಮ್ಮಲ್ಲಿ ಪ್ರೇರಣೆಗೆ ಬಂದಿರೋರು ಯಾರು? ನಮ್ಮ ಶಿಕ್ಷಕರೇ. ನಿಮ್ಮಲ್ಲೂ ಕೂಡ ಅದು ಶಕ್ತಿ ಇದೆ ಅಂತ ಬಡದು ಎಬ್ಬಿಸಿದವ್ರು ಯಾರು? ನಮ್ BEO ಅವರು. ನಮ್ BEO ಅವರು 2 ವರ್ಷದಿಂದ ಇಲ್ಲಿ ಚಿಕ್ಕನಾಯಕನಹಳ್ಳಿಗೆ ಬಂದ್ಮೇಲೆ ಅವರು ಉಡುಪಿ ಕಡೆ ಕೆಲಸ ಮಾಡ್ತಾ ಇದ್ರು. ಅವ್ರನ್ನ ಗುಬ್ಬಿಗೆ ಹಾಕಿದ್ರು. ಗುಬ್ಬಿಯಿಂದ 3 ತಿಂಗಳು ಬಿಡ್ಲಿಲ್ಲ, ನಾವ್ ಎತ್ತಾಕೊಂಡ್ಬಂದ್ವಿ. ಎತ್ತಾಕೊಂಡ್ಬಂದು ಇಲ್ಲಿ ನಿಮ್ ಸೇವೆ ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅವ್ರು ಬಂದಾಗಿಂದ 2 ವರ್ಷದಿಂದ SLC ಜಿಲ್ಲೆಗೆ ಫಸ್ಟ್ ಪ್ಲೇಸ್ ಇದೆ. ನಮ್ಮಲ್ಲಿ 2 ಶೈಕ್ಷಣಿಕ ಜಿಲ್ಲೆ ಯಾವ್ದ್ಯಾವ್ದು? ತುಮಕೂರು, ಇದು ಮಧುಗಿರಿ ಎರಡಿದಾವೆ. ಎರಡರಲ್ಲೂ ಕೂಡ ಹೋದ ವರ್ಷ ನಮ್ದೇ ಫಸ್ಟ್ ಪ್ಲೇಸ್ ಚಿಕ್ಕನಾಯಕನಲ್ಲಿ. ಆದ್ರಿಂದ ಈ ವರ್ಷ ನೀವು ಫಸ್ಟ್ ಪ್ಲೇಸ್ ಬರ್ತೀರಾ ಅಂತ ನಂಬಿಕೆ ಇದೆ. ನಮ್ ಜಿಲ್ಲೆಗೆ ನಮ್ ಫಸ್ಟ್ ಪ್ಲೇಸ್. ಈಗ ಕಾಂಪಿಟೇಷನ್ ಜಾಸ್ತಿ ಆಗಿದೆ, ಎಲ್ಲಾ ತಾಲೂಕಲ್ಲೂ ಕೂಡ ಶಾಸಕರುಗಳು ಅವರವರ BEOಗಳು ಕಿವಿ ಹಿಂಡೋ ಕೆಲಸ ಮಾಡ್ತಾ ಇದ್ದಾರೆ. ನೀವ್ ಯಾಕೆ ಚಿಕ್ಕನಾಯಕನಹಳ್ಳಿ ಮಾಡ್ತಾವ್ರೆ, ನೀವು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಎಲ್ಲರೂ ಕೂಡ ಈಗ ಆಸಕ್ತಿ ಎಲ್ರಿಗೂ ಬರ್ತಾ ಇದೆ. ಮಕ್ಕಳನ್ನು ಓದಿಸ್ಬೇಕು ಅಂತಕ್ಕಂಥ ಕಾಳಜಿ ಇವತ್ತು ಪೋಷಕರಿಗೆ ಅಷ್ಟೇ ಅಲ್ಲ, ಸಮಾಜಕ್ಕೂ ಕೂಡ ಇದೆ ಅಂತಕ್ಕಂಥದ್ದು ನಾವೆಲ್ಲ ಕೂಡ ಈಗ ತೋರಿಸ್ತಾ ಇದ್ದೇವೆ. ಆದ್ರಿಂದ ಈಗ ಮುಂದಿನ ದಿವಸಗಳಲ್ಲಿ ಅದನ್ನು ಎದುರಿಸುವಂತ ಶಕ್ತಿ ನಮ್ಗಿದೆ ಅಂತ ನಮ್ಗೆ ನಂಬಿಕೆ ಇದೆ. ನಮ್ಮ ಶಿಕ್ಷಕರ ಮೇಲೆ ಭರವಸೆ ಇದೆ, ನಿಮ್ ಮೇಲೆ ಆ ನಂಬಿಕೆ ಇದೆ, ನೀವು ಓದ್ತೀರಾ ಅಂತಕ್ಕಂಥದ್ದು. ಇವತ್ತು ವಯಸ್ಸಿಗೆ ಮೀರಿದಂತ ಬುದ್ಧಿಶಕ್ತಿ ಮಕ್ಕಳಲ್ಲಿದೆ, ಆದ್ರೆ ಚಂಚಲತೆ ಇರಬಾರ್ದು. ಚಂಚಲತೆ ಇರಬಾರ್ದು ಅಂತ ಏಕಾಗ್ರತೆಗೆ ಏನ್ ಮಾಡಿದ್ರಿ ನೀವು? ಬೆಳಗ್ಗೆ ಧ್ಯಾನ ಮಾಡಿದ್ರಿ. ಧ್ಯಾನ ಮನ್ಸು ಹತೋಟಿಲಿ ಇರ್ಬೇಕು, ನಮ್ಮ ಹದ್ಬಸ್ತಲ್ಲಿ ಇರ್ಬೇಕು ಮನ್ಸು. ಇದ್ರೆ ನೀವೇನ್ ಬೇಕಾದ್ರೂ ಕೂಡ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿ ನೀವೆಲ್ಲರೂ ಕೂಡ ಮನ್ಸನ್ನ ನಿಮ್ಮ ಸೀಮಿತದಲ್ಲಿ, ನಿಮ್ಮ ಹಿಡಿತದಲ್ಲಿ ಇಟ್ಕೊಂಡ್ರೆ ಖಂಡಿತ ನೀವು ಗುರಿಯನ್ನ ಸಾಧಿಸ್ಲಿಕ್ಕೆ ಏನೂ ಸಂಶಯ ಇಲ್ಲ. ಆ ರೀತಿನಲ್ಲಿ ನೀವೆಲ್ಲರೂ ಕೂಡ ಮುಂದಾಗ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆನಲ್ಲಿ ನೀವ್ ಯಾರ್ಯಾರು ಎಲ್ಲೆಲ್ಲಿ ಓದ್ತೀರೋ ಎಲ್ಲಾ ಕಡೆನೂ ಕೂಡ ನಿಮ್ ಪೋಷಕರ ಜೊತೆ ನಾವು ಕೂಡ ನಿಮ್ ಜೊತೆ ಇರ್ತೇವೆ. ನಿಮ್ ಭವಿಷ್ಯವನ್ನು ರೂಪಿಸ್ಬೇಕು. ಮಕ್ಕಳು ನಮ್ಗೆ, ನಾವು ನಮ್ಮ ಉದ್ದೇಶ ಒಂದೇ, ನಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ಬೇಕು, ಮುಂದೆ ಅವ್ರ ಭವಿಷ್ಯ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು. ನಂತರ ಅವ್ರ ಸಾಕ್ದಂತ ತಂದೆ ತಾಯಿಗಳ ಪೋಷಕರನ್ನ ಮತ್ತೆ ಅವ್ರ ಗುರುಗಳಿಗೆ ಗೌರವಿಸಿ ಅವ್ರ ಪೋಷಕರನ್ನ ಎಲ್ಲರನ್ನು ಕೂಡ ಚೆನ್ನಾಗಿ ಇಟ್ಕೊಳ್ಳುವಂಥದ್ದಾಗ್ಬೇಕು. ಮತ್ತೆ ನಿಮ್ ಸೇವೆ ಮತ್ತೆ ನಮ್ ತಾಲೂಕಿಗೆ ಸಿಗೋವಂಥದ್ದಾಗ್ಬೇಕು. ಇದು ಸ್ವಾರ್ಥ ಇದೆ ನಮ್ದು.
ಆದ್ರಿಂದ ಇದೆಲ್ಲದಕ್ಕೂ ಕೂಡ ನೀವು ಅರ್ಹರಾಗಬೇಕು. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಶೈಕ್ಷಣಿಕ ಒಂದು ಬದುಕು ಸರಾಗವಾಗಿ ಜರುಗ್ಲಿ, ಎಲ್ಲೂ ಕೂಡ ಲೋಪ ಆಗದ ರೀತಿನಲ್ಲಿ. ಮತ್ತೆ ನೀವು ಈ ವಯಸ್ಸಲ್ಲಿ ಏನ್ ಮಾಡ್ಬೇಕು ಅದನ್ನೇ ಮಾಡ್ಬೇಕು, ಚಂಚಲತೆ ಬೇಡ ಅಂತಕ್ಕಂಥದ್ದು ಉದ್ದೇಶ. ಬೇರೆ ಇದಾವೆ, ಕಾಲಕ್ರಮೇಣ ಏನೇನಾಗ್ಬೇಕು ಆ ತರ ಆ ಪ್ರಕೃತಿ ನಿಯಮದಂತೆ ಮಾಡ್ಕೊಂಡು ಹೋಗ್ತಾರೆ. ಅದರಿಂದ ಈಗ ನಮ್ಮೆಲ್ಲರ ಉದ್ದೇಶ ಏನು? ವಿದ್ಯಾಭ್ಯಾಸ ಓದ್ಬೇಕು, ಓದ್ಬೇಕು, ಓದ್ಬೇಕು. ಇಷ್ಟಕ್ಕೆ ನಾವೆಲ್ಲರೂ ಸೀಮಿತವಾಗಿರ್ಬೇಕು ನಮ್ದು ಅಂತಕ್ಕಂಥದ್ದು. ಯಾಕೆಂದ್ರೆ ಕೆಲವು ಇಲ್ಲಿ ಮಾತಾಡೋದ್ ಬೇಡ, ಎಲ್ರಿಗೂ ಕೂಡ ಅದು ಅನ್ವಯಿಸೋದ್ ಬೇಡ. ಒಂದ್ಸಲ ನಾವು ಅದನ್ನ ಕಾರ್ಯಾಗಾರನು ಮಾಡಕ್ಕೆ ನಾವು ಬಿ ಅವರೆಲ್ಲ ಒಂದು ಪ್ಲಾನ್ ಮಾಡ್ತಾ ಇದೀವಿ. ಅದನ್ನ ಮಾಡಿ ಅದೆಲ್ಲರನ್ನು ಕೂಡ ಒಂದು ಆತ್ಮಾವಲೋಕನ ಸಭೆಗಳನ್ನು ಮಾಡ್ಕೊಂಡು ಎಲ್ಲರನ್ನು ಕೂಡ ಸರಿದಾರಿಲಿ ಹೋಗುವಂತ ನಿಟ್ಟಿನಲ್ಲಿ ನೋಡಕ್ಕೂ ಕೂಡ ಪ್ರಯತ್ನವನ್ನ ಮಾಡ್ತೇವೆ. ನಿಮ್ಮೆಲ್ಲರನ್ನು ಕೂಡ ಒಂದು ಭವಿಷ್ಯದಲ್ಲಿ ಒಳ್ಳೆ ರೀತಿನಲ್ಲಿ ನಗು ಮುಖದಿಂದ ಒಳ್ಳೊಳ್ಳೆ ಹುದ್ದೆನಲ್ಲಿ ಅಲಂಕರಿಸ್ತಕ್ಕಂಥದ್ದು. ಚಪ್ಪಲಿ ಹೊಲಿಯ ಕೆಲಸ ಮಾಡಿದ್ರು ಕೂಡ ನಿಯತ್ತಾಗಿ ಮಾಡ್ಬೇಕು. ಆ ತರ ನನ್ನ ವೃತ್ತಿ ಯಾವ್ದಿರುತ್ತೆ ಆ ವೃತ್ತಿಗೆ ಧಕ್ಕೆ ಬರದ ರೀತಿನಲ್ಲಿ ನಡ್ಕೊಳ್ಳೋ ರೀತಿನಲ್ಲಿ ನಿಮ್ಮ ಒಂದು ಸಾರ್ಥಕವಾದ ಒಂದು ಬದುಕಿರ್ಬೇಕು. ಅದರಲ್ಲಿ ಯಶಸ್ಸನ್ನ ಕಾಣೋ ರೀತಿನಲ್ಲಿ ನಿಮ್ಮ ಒಂದು ಪಯಣ ಇರಬೇಕು. ಆ ರೀತಿನಲ್ಲಿ ನೀವು ಎಲ್ಲರೂ ಕೂಡ ತಯಾರಾಗಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ ಜೊತೆ ಯಾವತ್ತೂ ಕೂಡ ಶೈಕ್ಷಣಿಕವಾಗಿ ನಾವೆಲ್ಲರೂ ಕೂಡ ಸಮಾಜ ಇದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ವಿದ್ಯಾಭ್ಯಾಸಕ್ಕೆ ಯಾವತ್ತೂ ಕೊರತೆ ಬರದಿದ್ದೀನಿ. ಕೊರತೆ ಬಂದ್ರೆ ದಯಮಾಡಿ ನಮ್ಮನ್ನ ನೆನೆಸ್ಕೊಳ್ಳಿ, ನಾವು ನಿಮ್ ಜೊತೆ ಇರ್ತೇವೆ, ನಿಮ್ ಪೋಷಕರ ಜೊತೆ ನಾವು ಕೂಡ ಕೈ ಜೋಡಿಸಿ ನಿಮ್ಮೆಲ್ಲರ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇಷ್ಟೊತ್ತಾದ್ರೂ ಕೂಡ ತಾವೆಲ್ಲರೂ ಕೂಡ ಒಂದು ನಿಮ್ಮ ಎಲ್ಲರ ಭವಿಷ್ಯ ರೂಪಿಸಕ್ಕೆ ಸನ್ಮಾನ್ಯ ಹಿರಿಯರಾದಂಥ ರಾಜಣ್ಣವರು ಅವರು ಇವತ್ತು ನಿಮ್ಗೆ ಭಾನುವಾರಗಳ ಕ್ಲಾಸ್ ಮಾಡ್ಲಿಕ್ಕೆ ಅವರೆಲ್ಲ ಫ್ಯಾಕಲ್ಟೀಸ್ಗೆ ಏನೇನ್ ಬೇಕೋ ಆ ಸವಲತ್ತು ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಎಲ್ಲಾ ಪುಸ್ತಕಗಳನ್ನು ಕೂಡ ನಾನು ನಮ್ಮ ಟ್ರಸ್ಟ್ ವತಿಯಿಂದ ಮಾಡಿಸ್ಕೊಡುವಂತ ಕೆಲಸ ಮಾಡ್ತೀನಿ. 1200 ಜನ ಆ ಜ್ಞಾನ ಸಂಜೀವಿನಿ ಪುಸ್ತಕನ ನಮ್ ಟ್ರಸ್ಟ್ ವತಿಯಿಂದ ನಿಮ್ಗೆ ಎಷ್ಟು ಬೇಕು ಬಿ ಅವರು ಎಷ್ಟು ಹೇಳ್ತಾರೆ ಅಷ್ಟು ಪುಸ್ತಕಗಳನ್ನ ಮಾಡಿಸ್ಕೊಡುವಂತ ಜವಾಬ್ದಾರಿ ನಂದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಿನಲ್ಲಿ ನಮ್ಮ ಮಕ್ಕಳೆಲ್ಲರೂ ಕೂಡ ಚೆನ್ನಾಗಿ ವಿದ್ಯಾವಂತರಾಗಬೇಕು ಅನ್ನೋದೇ ನಮ್ಗೆ ಮಹಾದಾಸೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟೆಲ್ಲ ವಿಚಾರಗಳು ನಾನು ದಯಮಾಡಿ ಮಧ್ಯ ಇರ್ಬೇಕಿತ್ತು, ಕ್ಷಮೆ ಇರ್ಲಿ. ಏನಾಯ್ತು, ಇಲ್ಲಿಂದ ಹೋದ್ಮೇಲೆ 4 ಮೀಟಿಂಗ್ ಮುಗಿಸ್ಕೊಂಡು ಬಂದೆ ಸರ್. ಅದು 4 ಸಭೆಗಳು. ಒಂದೇನ್ ಮಾಡಿದೀವಿ, ಎಲ್ಲಾ ದಾರ್ಶನಿಕರ ಜಯಂತಿ, 52 ಜನ ದಾರ್ಶನಿಕರಿದ್ದಾರೆ. ಕನಕದಾಸರು, ಕಾಳಿದಾಸರು, ಕುವೆಂಪು ಅವರು ಎಲ್ಲರದೂ ಜಯಂತಿಗಳು ಒಂದೊಂದ್ ದಿವಸ ಮಾಡ್ತಾರೆ. ಅದನ್ನ ಎಲ್ಲೋ ಒಂದ್ ಕಡೆ ಜಾತಿಗೆ ಸೀಮಿತ ಮಾಡೋದ್ ಬೇಡ ಅಂತಕ್ಕಂಥ ದೃಷ್ಟಿಯಿಂದ ಎಲ್ಲಾ ಜಯಂತಿಗಳು ಸರ್ವ ದಾರ್ಶನಿಕರ ಜಯಂತ್ಯೋತ್ಸವ ಅಂತ ಮಾಡಿ ಮುಖ್ಯಮಂತ್ರಿಗಳು ಕರಿತಾ ಇದ್ವಿ ನವೆಂಬರ್ 26. ನವೆಂಬರ್ 26 ಏನು ನಮಗೆ ಸಂವಿಧಾನ ಸಮರ್ಪಣೆ ಆಗಿದ್ದ ದಿವಸ. ಆ ದಿನ ಅದೇ ದಾರ್ಶನಿಕರ ಜಯಂತಿನ ಚಿಕ್ಕನಾಯಕನಹಳ್ಳಿನಲ್ಲಿ ಸುಮಾರು ಒಂದು 50-60 ಸಾವಿರ ಜನ ಸೇರಿಸಿ ಮುಖ್ಯಮಂತ್ರಿಗಳು ಎಲ್ಲ ಮೇಲೆ ದೊಡ್ಡ ದೊಡ್ಡವ್ರನ್ನ ಕರೆದು ಮಾಡೋದಕ್ಕೆಲ್ಲ ಪ್ಲಾನ್ ನಡೀತಾ ಇದೆ. ಈ ತರ ಹಲವಾರು ಚಿಂತನೆಗಳು, ಸಮಾಜ ತಿದ್ದುವಂಥದ್ದು, ಸಮಾಜನ ಒಂದು ಒಳ್ಳೆ ಹಾದಿನಲ್ಲಿ. ಈಗ ಜಾತಿ ಜಾತಿ ಮಧ್ಯೆ ಹೊಡೆದಾಡ್ತಿರೋಂಥ ಸಂದರ್ಭದಲ್ಲಿ ಎಲ್ಲಾ ಜಾತಿನೂ ಒಟ್ಟಾಗಿ ತಗೊಂಡೋಗ್ಬೇಕು ಅಂತಕ್ಕಂಥ ಒಂದು ಆಲೋಚನೆ ಇಟ್ಕೊಂಡು ನಾವೆಲ್ಲ ಮಾಡ್ತಾ ಇದೀವಿ. ಖಂಡಿತ ಇವತ್ತು ನಿಮ್ಗೆಲ್ಲ, ನೀವೆಲ್ಲರೂ ಕೂಡ ಒಳ್ಳೆ ವಿದ್ಯಾವಂತರಾಗ್ಲಿ. ನಮ್ಮ ತಾಲೂಕಿನ ಮಕ್ಕಳೆಲ್ಲರೂ ಕೂಡ ಶೈಕ್ಷಣಿಕವಾಗಿ, ನಾವು ಕೇರಳ ಹೇಳ್ತಾ ಇದ್ವಿ ಯಾವಾಗ್ಲೂ 100% ಅದು ವಿದ್ಯಾವಂತರು ಕಲ್ಚರ್ಡ್ ಅಂತ ಇವತ್ತು ನಮ್ಮಲ್ಲೂ ಕೂಡ ಆಗ್ಬೇಕು. ಚಿಕ್ಕನಾಯಕನಲ್ಲಿ ಅಂದ್ರೆ ಕೊನೆ ಸ್ಥಳದಲ್ಲಿದೆ ಅಂತಕ್ಕಂಥದ್ದು ಎಲ್ಲೋ ಒಂದು ಕೀಳಿರಿಮೆ ಇತ್ತು, ಅದನ್ನು ಹೋಗಲಾಡಿಸೋ ನಿಟ್ಟಿನಲ್ಲಿ ಇವತ್ತು ನಮ್ಮ BEO ಅವ್ರ ಜೊತೆನಲ್ಲಿ ಎಲ್ಲಾ ಶಿಕ್ಷಕರು ಯಾರು ಸರ್ಕಾರಿ ಶಾಲೆ ಇರ್ಬೋದು, ಅನುದಾನದ ಶಾಲೆ ಇರ್ಬೋದು, ಅನುದಾನ ರಹಿತ ಇರ್ಬೋದು, ಖಾಸಗಿ ಶಾಲೆ ಇರ್ಬೋದು, ಎಲ್ಲರೂ ಒಟ್ಟಾಗಿ ಎಲ್ಲಾ ಕಡೆ ಓದ್ತಾ ಇರೋರು ನಮ್ಮ ತಾಲೂಕ್ ಮಕ್ಕಳೇ ಅಂತಕ್ಕಂಥ ಭಾವನೆಯಲ್ಲಿ ನಾವು ಇವತ್ತು ಅವರೆಲ್ಲರಿಗೂ ಕೂಡ ಒಂದೇ ಸಮವಾಗಿ ಇವತ್ತು ಬದುಕನ್ನು ಕಟ್ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಪ್ರೀತಿಯ ವಿದ್ಯಾರ್ಥಿಗಳಿಗೂ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.